ಇದು ಪೂರ ಬಲಿಪೇರುಲ.
ಬೀಡಿದ ಎಲೆ ಇದನ್ನು ಕಟ್ ಮಾಡಿ ಬೀಡಿ ಸೇದಿದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಡಿಸ್ಕ್ಲೈಮರ್.
ಖಾಲಿ ಯೂಟ್ಯೂಬ್ಗೆ ಬೇಕಾಗಿ ಮಾತ್ರ, ಮತ್ತೆ ಬೇರೆ ಇದರಲ್ಲಿ ಯಾರಿಗೂ ಕಾರ್ಯಕ್ರಮ ಇಲ್ಲ. ಹ.
ನಮಸ್ತೆ ಎಲ್ರಿಗೂ, welcome to KusumaSuvarna YouTube channel. ಇದು ನಮ್ಮನೆ, ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೇನಲ್ಲ, ಇದು ಆಚೆ ಕಾಣೋದು ನಮ್ಮ ಹಳೆ ಮನೆ. ಅದರಲ್ಲೀಗ ನನ್ನ ಯಜಮಾನರ ಎರಡನೇ ಅಣ್ಣ ಇದ್ದಾರೆ, ಅವರಿಗೆ ಬೇರೆ ಮನೆ ಕಟ್ತಾ ಉಂಟು, ಹೊಸ ಮನೆ. ಅದರ ಆಚೆ ನನ್ನ ಯಜಮಾನರ ದೊಡ್ಡಣ್ಣನ ಮನೆ ಉಂಟು. ನಾನಿವತ್ತು ಅಲ್ಲಿಗೆ ಹೋಗಿ ವಿಡಿಯೋ ಮಾಡಬೇಕು ಅಂತಿದ್ದೇನೆ. ಇವತ್ತೆಲ್ಲರಿದ್ದಾರೆ, ಅದಕ್ಕೋಸ್ಕರ ಒಮ್ಮೆ ಹೋಗುವ. ಹೋಗ್ತಾ ಇರುವಾಗಲೇ ಒಬ್ಬೊಬ್ಬರು ಒಳಗೆ ಓಡೋದು ಕಾಣ್ತಾ ಉಂಟು.
ಹಾಯ್, ಇದು ಆರುಷ್. ಹಾಯ್ ಹಾಯ್ ಹಾಯ್.
ಎಂಜಿ ಬಲ್ಲೆ ಬಲ್ಲೆ ಬಲ್ಲೆ.
ಇದು ಅಮಿತ್ ಅಮೀನ್. ಇದು ಹೀರೋ ನಮ್ಮ ಯಶ್. ಯಶ್. ಇದು ನಮ್ಮ ನಿತಿನ್.
ಅವ ಅದು
ಆ ಇಂದ ಇದು ಹಾಯ್.
ನಿತೇಶ್ ಗಡ್ಕರಿ.
ಇದು ಎಕಡೆ ಸುಮಾರು ಜನ ಇತ್ತೀರು ಒಲ್ಲೇರು.
ಪೂರ ಬಲ್ತೀರಿ.
ಇದು ನೋಡಿ ನನ್ನ ಯಜಮಾನ್ರ ದೊಡ್ಡ ಅಣ್ಣನ ಮನೆ. ಇಲ್ಲಿ ಸುಮಾರು ಜನ ಇದ್ರಲ್ತ.
ಇವರಿಗೆ ನೋಡಿ ಕ್ಯಾಮರಾ ಅಂತ ಅಲರ್ಜಿ.
ಅಂದ್ರೆ ಇವರಿಗೆ ಕ್ಯಾಮರಾ ಅಂದ್ರೆ ಅಲರ್ಜಿ. ಪೂರ ಬಲಿಪೇರುಲ. ಬಾಕ್ಲು ಆಡ್ತಾರೆ. ಆಯ್ತು ತೂಕ.
ಕೆಲವು ಐಟಮ್ ಉಂಟು.
ಉಂಟು.
ಅದು ದೋಸೆ.
ದೋಸೆ ಎಲ್ಲ, ಇದು ರೊಟ್ಟಿ. ಇದು ಎಂತ ಕಜಿಪು? ಇದು ಎಂತ ಕಜಿಪು? ತುಕಲಕ್ಕ ಉಂಟು ಉಂಟು. ಇದು ಎಂತ ಕಜಿಪು?
ಬರ್ತೇನೆ.
ಅಂದು ಬಲ್ಲೆ ಮಗ, ಎಂಚಿನ ಹೂವಿನ ಬಾಣದಂತೆ ಬಲ್ಲೆ ಪಲ್ಲೆ.
ನೋಡಿ ಫ್ರೆಂಡ್ಸ್, ಇದು ಬಡವರ ಪಾಲಿನ ಎಂಜಿನ ಅನ್ನದ ಮನೆ.
ಪಲ್ಲೆ
ಸಂಪತ್ತು, ಬಡವರ ಸಂಪತ್ತು.
ಬಡವರ ಪಾಲಿನ ಸಂಪತ್ತು.
ಸಂಪತ್ತು.
ಇದು ಸಂಪತ್ತಿಗೆ ಸವಾಲಾಯ್ತು ಈಗ.
ಆಂಡಾಲಂತೀರಿ.
ಇದು ಓನರ್ ಹತ್ರ ಗಿಡಪ್ಪಿರ್ತೀರಿ.
ನೋಡಿ, ಎಷ್ಟೋ ಕುಟುಂಬಗಳು ಈ ಬೀಡಿಯಿಂದಾಗಿಯೇ ಉದ್ಧಾರ ಆಗಿವೆ. ಈಗ ಮಾತ್ರ ಬೀಡಿ ಏಳ ಹೆಸರಲ್ಲದಾಗಿ ಮಾಯವಾಗಿದೆ. ಇದು ನೋಡಿ, ಇಲ್ಲಿ ಮೊದಲೆಲ್ಲ ಸೂಪಿನ ಅಡಿಯಲ್ಲಿ ಹಣ ಇಟ್ಟು ನಮಗೆಲ್ಲ ಕೊಡ್ತಾ ಇದ್ರು ಖರ್ಚಿಗೆ ಅಂತ, ಈಗ ಅದರ ಅಡ್ರೆಸ್ ಇಲ್ಲದಾಗಿದೆ.
ಈಗೆಲ್ಲ ಸಿಗರೇಟ್ ಸೇದುವವರು ಇರುದು.
ಇದು ನೋಡಿ ಬೀಡಿದ ಎಲೆ, ಇದನ್ನು ಕಟ್ ಮಾಡಿ ಬೀಡಿ ಸೇದಿದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಡಿಸ್ಕ್ಲೈಮರ್.
ಮನೆ ಹಾಳಾಗಿದೆ.
<laughs> ನೋಡಿ ಇಲ್ಲಿ
ಸಿಗರೇಟ್ ಸೇದುವುದು ಆರೋಗ್ಯಕ್ಕೆ ಹಾನಿಕಾರ. ಆದ್ರೆ ಹ್ಮ್
ಇಲ್ಲಿ ಒಬ್ಬ ವ್ಲಾಗ್ ಮಾಡ್ತಾ ಇದ್ದಾನೆ ಆರುಷ್.
ಸಿ- ಹ್ಮ್.
ಹೂವಿನ ಬಾಣದಂತೆ ಬಲ್ಲಪ್ಪ ಪಲ್ಲೆ ಮುರಣಿ ಬಂದಂತೆ. ಐ ಇಂದೆ, ಪಲ್ಲೆ ಹೂವಿನ ಬಾಣದ ಹೂವಿನ ಬಾಣದಂತೆ ಪಲ್ಲೆ. ಆ ಪಾನೋಡು ಪಾನೋಡು ಪಾನೋಡು. ಅದು ಇಲ್ಲಿ ಏನೋ ಮಾಡ್ತಾ ಇದ್ದಾರೆ, ಇದೆಂತ?
ಆಪರೇಷನ್ ನಿಂಗೆ ಆಪರೇಷನ್ ಬಲೆ
ಅವು ಮ್ಯೂಸಿಕಲ್ ಟನ್ ಟಡನ್ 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 ಟಡನ್.
ಛೆ, ಜಾರ್.
ಇದು ಭೂತಾಯಿ.
ಫೋಟೋ ಉಂಟು ಸೆಲ್ಫಿ. ಇವತ್ತು ಸೆಲ್ಫಿ ಉಂಟು ಮುರಾರಿ ಚಿಕ್ಕ ಕಾರ್ ಕುತ್ತದಿದ್ದು ಗುಗಳು.
ಭೂತಾಯಿ ಸ್ಪೆಷಲಿಸ್ಟ್.
ಇಂತಾತು.
ನಿನಗೆ ಎಂತದು ಮಂಡೆ ಬೆಚ್ಚವ? ಹ?
ಆಯ್ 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 ಅಡಿಮೇಲೆ ಅಂತಾರು ಇಲ್ಲಿ ಎಲ್ಲಿಯ ಮಿನಿ ನೆಟ್ಟನ.
ಎಂತ ಮಂಡೆ ಬೆಚ್ಚವ? ಇದೊಂದು ಹೂವು ನೋಡಿ ಎಷ್ಟು ಚಂದ ಅಲ್ಲ. ಇದರ ಹೆಸರೆಂತ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಾನು ಮೊನ್ನೆ ಒಂದು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದೆ, ಒಂದು ಮನೆಯಲ್ಲಿ ಏಳು ಎಂಟು ಕಲರ್ ಇದ್ದಿತ್ತು. ಇದು ಒಂದು ಗುಲಾಬಿ ನೋಡಿ ಎಷ್ಟು ಚಂದ ಉಂಟು. ಇದು ಒಂದು ಪಿಂಕ್ ಕಲರ್ ಇದ್ದು ಐದು ಎಸಳು ದಾಸವಾಳ. ಇದು ಗಿಡದ ತುಂಬ ಆಗ್ತದೆ, ತುಂಬ ಚಂದ ಕಾಣ್ತದೆ. ನನ್ನ ಯಜಮಾನರಾಗಲೇ ಮನೆಗೆ ಹೋಗಿದ್ದಾರೆ, ನಾನು ಕೂಡ ಇನ್ನು ಮನೆಗೆ ಹೋಗ್ತೇನೆ. ಎಂತ ಮಾಡ್ತಾ ಇದ್ದಾರೆ ಅಂತ ನೋಡುವ. ನೋಡುವ, ನನ್ನ ಯಜಮಾನರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದಾಯ್ತನ್ ನೀರು ಆಯ್ತನ್ನೆ
ಯಾನು ಬಜ್ಜೆ ಇದೆ ನಡೆಯದೆ.
ಬಜ್ಜೆ ಉಂಡ
ಬಜ್ಜೆ ಎಂಡ ಅರಕ್ಕನಟ್ಟು. ಮಣ್ಣಿನ ಮಗ, ಮಣ್ಣಿನ ಮಗ, ರೈತನ ಮಗ ರೈತನು ತಾನೇ ಆಗ್ತಾನೆ.
ಕೃಷಿಕ, ರೈತನ ಮಗ ರೈತನು ತಾನೇ.
ಅಬ್ಬಾ. ಬಲ ನಟ್ಲ ಬಲ
ಹ್ಮ್, ಬರ್ ಬರ್ಪೆ.
ದೈ ನಡೀರೆ.
ಇವರು ಫೋಟೋಗ್ರಾಫರ್ ಕೂಡ ಆಯ್ತಾ, ಆ, ಒಳ್ಳೆ ಫೋಟೋಗ್ರಾಫರು, ವಿಡಿಯೋಗ್ರಾಫಿ ಮಾಡ್ತಾರೆ. ಹಾಗೆ ನಮ್ಮ ಫೋಟೋಗ್ರಫಿ ಅಸೋಸಿಯೇಷನ್ ಇದ್ದು ಮೊನ್ನೆ ವಾರ್ಷಿಕ ಮಹಾಸಭೆ ಇತ್ತು ಉಡುಪಿಯಲ್ಲಿ. ಅದರಲ್ಲಿ ನನ್ನ ಮಗನಿಗೆ ಪ್ರತಿಭಾ ಪುರಸ್ಕಾರ ಇತ್ತು. ನೈಂಟಿ ಪರ್ಸೆಂಟ್ ಎಬೋವ್ ಬಂದ ಮಕ್ಕಳಿಗೆಲ್ಲ ಇತ್ತು, ಫೋಟೋಗ್ರಾಫರ್ ಮಕ್ಕಳ ಮಕ್ಕಳಿಗೆ.
ಇದು ಬಜ್ಜೆ ಇದೆ, ಇದನ್ನೀಗ ನಡುವ ಕಾರ್ಯಕ್ರಮ ಉಂಟು. ನನ್ನ ಶ್ರೀಮತಿಯವರು ಇದನ್ನು ನಡುವ ವಿಷಯದಲ್ಲಿದ್ದಾರೆ. ಈಗ ಬನ್ನಿ, ಹೇಗೆ ನಡುವುದು ಅಂತ ನಾನು ತೋರಿಸ್ತೇನೆ. ಯಾರಾದರೂ ಇಷ್ಟು ಚಂದ ಅಂಗಿ ಹಾಕೊಂಡು ದೈ ನಡುವ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಯಾರಾದರೂ?
ದಾನೆ ಒಂದು ಚಂದದ ಅಂಗಿಯ ಒಂದು ಪರತ್ತ ಅಂಗಿ.
ಇದು ಖಾಲಿ ಯೂಟ್ಯೂಬ್ಗೆ ಬೇಕಾಗಿ ಮಾತ್ರ, ಮತ್ತೆ ಬೇರೆ ಇದರಲ್ಲಿ ಯಾರಿಗೂ ಕಾರ್ಯಕ್ರಮ ಇಲ್ಲ. ಹ, ಈಗ ದೈ ನಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ದೈ ನೋಡಿ ಎತ್ತಿಕೊಳ್ತಾ ಇದ್ದಾರೆ ಅವರು.
ಅದೇನೋ ಮಾಡ್ತಾ ಇದ್ದಾರೆ ಅವರು. ಇದು ನೋಡಿ ಪರಿಮಳದ ಸೊಪ್ಪು, ಮಸಾಲೆ ಪದಾರ್ಥ. ಅದನ್ನು ಒಣಗಿಸಿ ಕೋರಿ ಕಜಿಪು, ಮೀನು ಕಜಿಪಿಗೆಲ್ಲ ಹಾಕ್ತಾರೆ. ಹಾಂ ನೋಡಿ ಈಗ ಹಾಂ ಅಡಿಕೆ ಸಸಿಯನ್ನು ನಡುವ ಅಡಿಕೆ ಸಸಿಯನ್ನು ನಡ್ತಾ ಇದ್ದಾರೆ ಅವರು, ನನ್ನ ಶ್ರೀಮತಿಯವರು ನೋಡಿ.
ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತಲ್ಲ? ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟಲ್ಲಿ ತಿಳಿಸಿ.
ಹ್ಞೂ ಚೆನ್ನಾಗಿ.
ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.